ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮದುವೆಯಾದ ಮಹಿಳೆಯರು ತಮ್ಮ ಪತಿದೇವರ ದೀರ್ಘಾಯುಷ್ಯಕ್ಕಾಗಿಯೇ ನಾನಾ ರೀತಿಯ ಉಪವಾಸಗಳನ್ನು ಮಾಡುತ್ತಾರೆ ಮತ್ತು ನಾನಾ ರೀತಿಯ ವ್ರತಾಚರಣೆಗಳನ್ನು ಕೈಗೊಳ್ಳುತ್ತಾರೆ. ಅಂತಹ ವಿಶೇಷವಾದ ಆಚರಣೆಗಳಲ್ಲಿ ವಟಸಾವಿತ್ರಿ ವ್ರತವೂ ಕೂಡ ಪ್ರಮುಖವಾದದ್ದು. ವಟಸಾವಿತ್ರಿ ವ್ರತವನ್ನು ಗುಜರಾತ್, ಮಹಾರಾಷ್ಟ್ರ, ಗೋವಾ ಮತ್ತು ದಕ್ಷಿಣ ಭಾರತಗಳಲ್ಲಿ ಮದುವೆಯಾದಂತಹ ಮುತ್ತೈದೆಯರು ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ಉತ್ತರ ಭಾರತ, ಮಹಾರಾಷ್ಟ್ರ ಹಾಗೂ ಗುಜರಾತ್ ರಾಜ್ಯಗಳಲ್ಲಿ ಈ ವ್ರತವನ್ನು ಜ್ಯೇಷ್ಠ ಮಾಸದ ಅಮಾವಾಸ್ಯೆ ಎಂದು ಆಚರಿಸಿದರೆ, ನಮ್ಮ ದಕ್ಷಿಣ ಭಾರತ ಸೇರಿದಂತೆ ಕರ್ನಾಟಕ ರಾಜ್ಯದಲ್ಲಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಎಂದು ವಟಸಾವಿತ್ರಿ ವ್ರತವನ್ನು ಆಚರಿಸಲಾಗುತ್ತದೆ. ಜ್ಯೇಷ್ಠ ಪೌರ್ಣಮಿಯು ವಟ ಪೌರ್ಣಮಿ ಎಂದು ಸಹ ಕರೆಯಲ್ಪಡುತ್ತದೆ. ಈ ಬಾರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಟಸಾವಿತ್ರಿ ವ್ರತವನ್ನು ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತಲಿದೆ. ವಟಸಾವಿತ್ರಿ ವ್ರತಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಈ ವ್ರತದ ಆಚರಣೆಯಿಂದ ಮಹಿಳೆಯರ ಪತಿಯ ಆಯುಸ್ಸು ವೃದ್ಧಿಯಾಗುತ್ತದೆ. ಇದರಿಂದ ಮಹಿಳೆಯರು ಸೌಭಾಗ್ಯವತಿಯಾಗಿ ಸುಖ ಸಂತೋಷದಿಂದ ಬಾಳುವಂತೆ ಪರಮಾತ್ಮನ ಕೃಪಕಟಾಕ್ಷ ದೊರೆಯುತ್ತದೆ ಎಂಬುದು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬಲವಾದ ಮತ್ತು ಭಕ್ತಿಪೂರ್ವಕ ನಂಬಿಕೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ವಟಪೌರ್ಣಿಮೆಯಂದು ವಟ ಸಾವಿತ್ರಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ವಟ ಸಾವಿತ್ರಿ ವ್ರತದ ಮಹತ್ವವೇನು, ಈ ವ್ರತವನ್ನು ಆಚರಿಸುವ ಪದ್ಧತಿ ಹೇಗೆ ಆಚರಣೆಗೆ ಬಂದಿತು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ವಟ ಸಾವಿತ್ರಿ ವ್ರತದ ಮಹತ್ವ. ವಟ ಎಂದರೆ ಆಲದ ಮರ. ವಟ ಸಾವಿತ್ರಿ ವ್ರತದಂದು ಅಖಂಡ ಸುಮಂಗಲಿಯಾಗಬೇಕೆಂಬ ಸದುದ್ದೇಶದಿಂದಲೇ ಹಿಂದೂ ಮಹಿಳೆಯರೆಲ್ಲರೂ ಉಪವಾಸವನ್ನು ಕೈಗೊಂಡು ವಟವೃಕ್ಷದ ಪೂಜೆಯನ್ನು ಮಾಡುತ್ತಾರೆ. ಆಲದ ಮರವು ಅತಿ ಹೆಚ್ಚು ಆಯಸ್ಸನ್ನು ಹೊಂದಿರುವಂತಹ ಮರವಾಗಿದೆ. ಹೀಗಾಗಿಯೇ ವಟ ಸಾವಿತ್ರಿ ವ್ರತದ ದಿನ ಆಲದ ಮರವನ್ನು ಪೂಜಿಸಿದರೆ ತಮ್ಮ ಪತಿದೇವರ ಆಯಸ್ಸು ಸಹ ಆಲದ ಮರದ ಆಯಸ್ಸಿನಂತೆಯೇ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಮಹಿಳಾ ಮಣಿಯರಲ್ಲಿದೆ. ಈ ವ್ರತವನ್ನು ಆಚರಣೆ ಮಾಡುವುದರಿಂದ ಅತ್ತೆ ಮನೆ ಹಾಗೂ ತವರು ಮನೆಗಳು ಎರಡೂ ಸಹ ಅಭಿವೃದ್ಧಿಗೊಳ್ಳುತ್ತವೆ. ಸಾವಿತ್ರಿ ಸತ್ಯವಾನರ ಕತೆ. ಸತ್ಯವಾನ್ ಸಾವಿತ್ರಿಯ ಕಥೆಯು ವ್ಯಾಸ ಮಹಾಭಾರತದ ವನ ಪರ್ವದ ದ್ರೌಪದಿ ಹರಣ ಪರ್ವದಲ್ಲಿ ಬರುತ್ತದೆ. ಈ ಕಥೆಯನ್ನು ಋಷಿ ಮಾರ್ಕಂಡೇಯರು ಯುಧಿಷ್ಠಿರನಿಗೆ ತಿಳಿಸುತ್ತಾರೆ.
ನಮ್ಮ ಭರತಖಂಡದಲ್ಲಿ ಪ್ರಸಿದ್ಧ ಪತಿವ್ರತೆಯರ ಪಟ್ಟಿಯಲ್ಲಿ ಸತಿ ಸಾವಿತ್ರಿಯ ಹೆಸರು ಮುಂಚೂಣಿಯಲ್ಲಿ ಬರುತ್ತದೆ. ಹಾಗೆಯೇ ಆಕೆಯನ್ನು ಅಖಂಡ ಸೌಭಾಗ್ಯದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಮದ್ರ ದೇಶದ ರಾಜ ಅಶ್ವಪತಿಗೆ ಬಹಳ ಕಾಲದವರೆಗೂ ಸಹ ಸಂತಾನ ಭಾಗ್ಯವಿರುವುದಿಲ್ಲ. ಕೊನೆಗೆ ಆತ ತನ್ನ ಗುರುಗಳ ಆಣತಿಯ ಮೇರೆಗೆ ಸಾವಿತ್ರಿ ದೇವಿಯ ಕುರಿತು ಯಜ್ಞಯಾಗಾದಿಗಳನ್ನು ಕೈಗೊಳ್ಳುತ್ತಾನೆ. ಆ ರಾಜನ ಶ್ರದ್ಧಾ ಭಕ್ತಿಗೆ ಮೆಚ್ಚಿಕೊಂಡಂತಹ ಸಾವಿತ್ರಿ ದೇವಿ ಆತನಿಗೆ ಮುದ್ದಾದ ಹೆಣ್ಣು ಮಗುವನ್ನು ಕರುಣಿಸುತ್ತಾರೆ. ಸಾವಿತ್ರಿ ದೇವಿಯ ವರಪ್ರಸಾದದಿಂದ ಜನಿಸಿದ ಆ ಹೆಣ್ಣು ಮಗುವಿಗೆ ಸಾವಿತ್ರಿ ಎಂದೇ ಆ ರಾಜ ನಾಮಕರಣವನ್ನು ಮಾಡುತ್ತಾನೆ. ಸಾವಿತ್ರಿ ಬೆಳೆದು ದೊಡ್ಡವಳಾದ ಮೇಲೆ ಆಕೆಗೆ ಶಾಲ್ವ ದೇಶದ ರಾಜನ ಮಗನಾದ ಸತ್ಯವಾನನ ಮೇಲೆ ಪ್ರೇಮಾಂಕುರವಾಗುತ್ತದೆ. ಈ ವಿಷಯ ತಿಳಿದ ಅಶ್ವಪತಿಯು ತನ್ನ ಆಸ್ಥಾನಕ್ಕೆ ಬಂದಿದ್ದ ನಾರದ ಮಹರ್ಷಿಗಳ ಬಳಿ ಅವರಿಬ್ಬರ ಜಾತಕವನ್ನು ತೋರಿಸುತ್ತಾನೆ. ಸತ್ಯವಾನನ ಜಾತಕವನ್ನು ನೋಡಿದ ನಾರದ ಮಹರ್ಷಿಗಳು ಸತ್ಯವಾನ ಅಲ್ಪಾಯುಷಿಯಾಗಿದ್ದು ಮದುವೆಯಾದ ಕೇವಲ ಒಂದು ವರ್ಷದಲ್ಲಿಯೇ ಸಾವಿತ್ರಿ ವಿಧವೆಯಾಗುತ್ತಾಳೆ ಎಂಬ ಸತ್ಯವನ್ನು ತಿಳಿಸುತ್ತಾರೆ. ಈ ವಿಷಯವನ್ನು ತಿಳಿದ ನಂತರವೂ ಸಹ ಸಾವಿತ್ರಿ ಸತ್ಯವಾನನನ್ನೇ ಮದುವೆಯಾಗುತ್ತಾಳೆ. ಆದರ್ಶ ಪತಿವ್ರತೆಯಾಗಿ ಪತಿ ಹಾಗೂ ಅತ್ತೆ ಮಾವಂದಿರ ಸೇವೆಯನ್ನು ಮಾಡುತ್ತಾ ಪತಿಯ ದೀರ್ಘಾಯುಷ್ಯಕ್ಕಾಗಿಯೇ ಪರಮಾತ್ಮನಲ್ಲಿ ಧ್ಯಾನವನ್ನು ಮಾಡುತ್ತಾ ಕಾಲವನ್ನು ಕಳೆಯುತ್ತಾಳೆ. ಹೀಗಿರುವಾಗ ಸತ್ಯವಾನನ ರಾಜ್ಯವನ್ನು ಶತ್ರುಗಳು ವಶಪಡಿಸಿಕೊಳ್ಳುತ್ತಾರೆ. ಸತ್ಯವಾನನು ಪತ್ನಿ ಸಾವಿತ್ರಿ ಹಾಗೂ ತಂದೆ ತಾಯಿಯರೊಡನೆ ಕಾಡಿನಲ್ಲಿ ಬಂದು ಬದುಕಬೇಕಾಗುತ್ತದೆ. ದಿನಗಳು ಉರುಳಿ ತಿಂಗಳುಗಳು ಕಳೆದು ಸತ್ಯವಾನ ಸಾವಿತ್ರಿಯರ ಮದುವೆಯಾಗಿ ಇನ್ನೇನು ಒಂದು ವರ್ಷವಾಗುತ್ತಾ ಬರುತ್ತದೆ. ಸತ್ಯವಾನ ಎಂದಿನಂತೆ ಕಾಡಿಗೆ ಕಟ್ಟಿಗೆಯನ್ನು ತರಲು ಹೋಗಿರುತ್ತಾನೆ. ಅವನೊಡನೆ ಸಾವಿತ್ರಿಯೂ ಸಹ ತೆರಳಿರುತ್ತಾಳೆ. ಒಂದಿಷ್ಟು ಕಟ್ಟಿಗೆಯನ್ನು ಕಡಿಯುವಷ್ಟರಲ್ಲಿಯೇ ಸತ್ಯವಾನನಿಗೆ ಸಂಕಟವಾಗತೊಡಗುತ್ತದೆ. ಆತ ಆ ಕಟ್ಟಿಗೆಗಳನ್ನು ಅಲ್ಲಿಯೇ ಇಟ್ಟು ಅಲ್ಲಿದ್ದ ಆಲದ ಮರದ ಕೆಳಗೆ ವಿಶ್ರಾಂತಿಗೆಂದು ಮಲಗಿಬಿಡುತ್ತಾನೆ. ಅದೇ ಸಮಯದಲ್ಲಿ ಅಲ್ಲಿ ಯಮಧರ್ಮರಾಯರು ಪ್ರತ್ಯಕ್ಷರಾಗಿ ತಮ್ಮ ಕೈಯಲ್ಲಿದ್ದ ಪಾಶದಿಂದ ಸತ್ಯವಾನನ ಆತ್ಮವನ್ನು ಎಳೆದುಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟು ಬಿಡುತ್ತಾರೆ. ಸಾವಿತ್ರಿ ತಮ್ಮ ಪತಿಯ ಶರೀರವನ್ನು ಆ ವಟವೃಕ್ಷದ ಕೆಳಗೆ ಬಿಟ್ಟು ವಟವೃಕ್ಷಕ್ಕೆ ಶರೀರವನ್ನು ಹಾಳಾಗದಿರದಂತೆ ನೋಡಿಕೊಳ್ಳಲು ತಿಳಿಸಿ ಯಮಧರ್ಮರಾಯರನ್ನು ಹಿಂಬಾಲಿಸುತ್ತಾಳೆ. ಯಮಧರ್ಮರಾಯರಿಗೆ ತಮ್ಮ ಹಿಂದೆ ಸಾವಿತ್ರಿ ಬರುತ್ತಿರುವುದನ್ನು ಕಂಡು ಆಶ್ಚರ್ಯವಾಗುತ್ತದೆ. ಆಕೆಗೆ ಹಿಂದಿರುಗುವಂತೆ ಯಮಧರ್ಮರಾಯರು ಸೂಚಿಸುತ್ತಾರೆ. ಆಗ ಸಾವಿತ್ರಿ ದೇವಿ ಯಮಧರ್ಮರಿಗೆ ಒಂದೋ ತಮ್ಮ ಪತಿಯ ಪ್ರಾಣವನ್ನು ಹಿಂದಿರುಗಿಸಬೇಕೆಂದು, ಇಲ್ಲವಾದರೆ ಪತಿಯೊಟ್ಟಿಗೆ ತಮ್ಮನ್ನೂ ಸಹ ಕರೆದುಕೊಂಡು ಹೋಗಬೇಕೆಂದು ಹಠ ಮಾಡುತ್ತಾರೆ. ಯಮಧರ್ಮರಾಯರು ಆಕೆಯನ್ನು ಅದೆಷ್ಟು ಸಮಾಧಾನಪಡಿಸಲು ಯತ್ನಿಸಿದರೂ, ಗದರಿಸಿದರೂ, ವರಗಳ ಆಮಿಷವನ್ನು ಒಡ್ಡಿದರೂ ಸಹ ಸಾವಿತ್ರಿ ತನ್ನ ಹಠವನ್ನು ಬಿಡುವುದಿಲ್ಲ. ಆಕೆಯ ಪತಿಪ್ರೇಮವನ್ನು ಕಂಡು ಯಮಧರ್ಮರಾಯರಿಗೆ ಕರುಣೆ ಉಕ್ಕಿ ಬರುತ್ತದೆ.
ಆಗ ಯಮಧರ್ಮರು ಯಾವ ಆಲದ ಮರದ ಬಳಿಯಿಂದ ಸತ್ಯವಾನನ ಆತ್ಮವನ್ನು ಕಸಿದುಕೊಂಡು ತೆರಳಿರುತ್ತಾರೋ ಅಲ್ಲಿಗೆ ಮರಳಿ ಆತನ ಮೃತ ಶರೀರದಲ್ಲಿ ಮತ್ತೆ ಪ್ರಾಣವಾಯುವನ್ನು ಸಂಚರಿಸುವಂತೆ ಮಾಡುತ್ತಾರೆ. ಸಾವಿತ್ರಿಯನ್ನು ಮನಸಾರೆ ಹರಸಿದ ಯಮಧರ್ಮರು ನೂರು ಕಾಲ ಸುಖವಾಗಿ ಬಾಳುವಂತೆ ಅವರಿಬ್ಬರನ್ನು ಅನುಗ್ರಹಿಸಿ ಅಲ್ಲಿನಿಂದ ಕಣ್ಮರೆಯಾಗುತ್ತಾರೆ. ಸತಿ ಸಾವಿತ್ರಿ ದೇವಿಯು ಪತಿ ಸತ್ಯವಾನನ ಪ್ರಾಣ ರಕ್ಷಣೆ ಮಾಡಿದ್ದಂತಹ ದಿನ ಜ್ಯೇಷ್ಠ ಮಾಸದ ಪೌರ್ಣಿಮೆಯ ದಿನ. ತನ್ನ ಪತಿ ಸತ್ಯವಾನನನ್ನು ಉಳಿಸಿಕೊಳ್ಳಲು ಯಮನನ್ನು ಮೆಚ್ಚಿಸಿದ ಸಾವಿತ್ರಿಯ ನೆನಪಿಗಾಗಿ ಈ ದಿನವನ್ನು ವಟಸಾವಿತ್ರಿ ವ್ರತವಾಗಿ ಆಚರಿಸಲಾಗುತ್ತದೆ. ಸಾವಿತ್ರಿ ದೇವಿಯಿಂದ ಸತ್ಯವಾನನ ಆಯಸ್ಸು ವೃದ್ಧಿಯಾದಂತೆಯೇ ತಮ್ಮ ಪತಿಯ ಆಯುಷ್ಯವೂ ಸಹ ವೃದ್ಧಿಯಾಗಬೇಕೆಂದು ಸ್ತ್ರೀಯರೆಲ್ಲರೂ ವಟಸಾವಿತ್ರಿ ವ್ರತಾಚರಣೆಯನ್ನು ಕೈಗೊಳ್ಳುತ್ತಾರೆ. ವಟ ಸಾವಿತ್ರಿ ವ್ರತದ ಪೂಜಾ ವಿಧಾನ. ವಟ ಸಾವಿತ್ರಿ ವ್ರತದ ದಿನ ಸುಮಂಗಲೆಯರು ಉಪವಾಸ ವ್ರತವನ್ನು ಕೈಗೊಂಡು ಕುಂಕುಮ ಅರಿಶಿನವನ್ನು ತೆಗೆದುಕೊಂಡು ಹೋಗಿ ವಟವೃಕ್ಷ ಅಥವಾ ಆಲದ ಮರಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮರಕ್ಕೆ ಪವಿತ್ರವಾದ ದಾರವನ್ನು ಕಟ್ಟುತ್ತಾರೆ. ಆಲದ ಮರಕ್ಕೆ ನೀರನ್ನು ಅರ್ಪಿಸಿ ಆರತಿಯನ್ನು ಎತ್ತುತ್ತಾರೆ. ನಂತರ ತಮ್ಮ ವಂಶವೃಕ್ಷವೂ ಸಹ ಈ ವಟವೃಕ್ಷದಂತೆಯೇ ವಿಶಾಲವಾಗಿ ಬೆಳೆದು ಪತಿ, ಮಕ್ಕಳು ಹಾಗೂ ಕುಟುಂಬಸ್ಥರೆಲ್ಲರ ಆಯುಷ್ಯ ವೃದ್ಧಿಗೊಳ್ಳಲಿ ಎಂದು ಬೇಡಿಕೊಳ್ಳುತ್ತಾರೆ. ತದನಂತರ ಆಲದ ಮರಕ್ಕೆ ಪ್ರದಕ್ಷಿಣೆಯನ್ನೂ ಸಹ ಹಾಕುತ್ತಾರೆ. ವಟಸಾವಿತ್ರಿ ಪೂಜೆಯ ಸಮಯದಲ್ಲಿ ಆಲದ ಮರಕ್ಕೆ ನೆನೆಸಿದ ಕಡಲೆಯನ್ನು ನೈವೇದ್ಯವಾಗಿ ಅರ್ಪಿಸುವ ಪದ್ಧತಿಯೂ ಸಹ ಇದೆ. ನಂತರ ವಟಸಾವಿತ್ರಿ ವ್ರತ ಕಥೆಯನ್ನು ಶ್ರವಣ ಮಾಡಿ ಮುತ್ತೈದೆಯರನ್ನು ಕರೆದು ಅರಿಶಿಣ ಕುಂಕುಮವನ್ನು ನೀಡುತ್ತಾರೆ. ವಟವೃಕ್ಷವು ಶಿವರೂಪಿಯಾಗಿದೆ. ಹೀಗಾಗಿ ವಟವೃಕ್ಷಕ್ಕೆ ವಟಸಾವಿತ್ರಿ ವ್ರತದ ದಿನ ಹೆಚ್ಚಿನ ಮಹತ್ವವಿದೆ. ವಟವೃಕ್ಷದ ಪೂಜೆಯಿಂದ ಚೈತನ್ಯ ಮತ್ತು ಪತಿಯ ಶ್ರೇಯೋಭಿವೃದ್ಧಿ ಹೆಚ್ಚುತ್ತದೆ. ಆತ್ಮೀಯರೇ, ನಾಳೆ ಬರುತ್ತಲಿರುವಂತಹ ವಟ ಸಾವಿತ್ರಿ ವ್ರತಾಚರಣೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.